ಹೋಗೋದು.
ನಮಗೂ ಬೀಗ ಹಾಕಿ ಬೀಗ ತೆಗಿ ಸಾಕಾಗ್ಬಿಟ್ಟಿದೆ.
Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಇದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ. ಆದರೆ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಲೇಟ್ ಆಗ್ತಾ ಇದೆ ಎಲ್ಲ ವೀಡಿಯೋಗಳು ಅಪ್ಲೋಡ್ ಮಾಡೋದು. ಯಾಕಂದರೆ ಊರಲ್ಲಿ ಹಬ್ಬ ಇರೋದ್ರಿಂದ ಊರಿಗೆ ಹೋಗೋದು ಮತ್ತು ಬೆಂಗಳೂರಿಗೆ ಬರೋದು ಇದೇ ಆಗ್ತಿದೆ. ಹಾಗಾಗಿ ವೀಡಿಯೋಗಳು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗ್ತಿದೆ. ಸೊ ಇವತ್ತು ಕೂಡ ಊರಲ್ಲಿ ಮಂಗಳವಾರ ಹಬ್ಬ ಇದೆ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮೂರ ಹಬ್ಬ ಭಾನುವಾರ ಸ್ಟಾರ್ಟ್ ಆದರೆ ಮಂಗಳವಾರ ಗಂಟನೂ ಹಬ್ಬ ಇರುತ್ತೆ. 3 ದಿನ ನಡೆಯುತ್ತೆ ಹಬ್ಬ. ಸೊ ನನ್ನ ಮಗನಿಗೆ ಎಕ್ಸಾಮ್ ಇರೋದ್ರಿಂದ ನಾವು ಸೋಮವಾರ ಎಕ್ಸಾಮ್ ಬರ್ಸೋದಕ್ಕೆ ಬಂದುಬಿಟ್ಟಿದ್ದು. ಹಾಗಾಗಿ ಮಂಗಳವಾರ ಮತ್ತೆ ಹೋಗ್ತಾ ಇದ್ದೀವಿ. ಮಂಗಳವಾರ ಅಂದರೆ ನನಗೆ ಹರಕೆ ಇದೆ, ಬಾಯಿ ಬೀಗದ ಹರಕೆ ಇದೆ ಇವತ್ತು. ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾನೆ ಇಲ್ಲಿ ಹಣ್ಣು ತಗೊಳ್ಳೋಣ ಅಂತ ನಿಲ್ಲಿಸಿದ್ವಿ. ನಮ್ಮ ಮನೆಯವರು ಹಣ್ಣು ತಗೋತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಕಲ್ಲಂಗಡಿ ಹಣ್ಣು ನೋಡೋದಕ್ಕೆ ಮೇಲ್ಗಡೆ ಚೆನ್ನಾಗಿರುತ್ತೆ, ಆದರೆ ಒಳಗಡೆ ನೋಡಿ ಯಾವ ರೀತಿ ಇದು ಹೋಗಿದೆ. ಹೋದ ಸಲನೂ ಇದೇ ಥರ ತಗೊಂಡೋದ್ವಿ, ಆದರೆ ಚೆನ್ನಾಗಿರಲಿಲ್ಲ. ಈ ಸಲ ನೋಡಿ ಅಲ್ಲೇ ಕಟ್ ಮಾಡಿಸ್ಕೊಂಡು ತಗೊಂಡೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ, ಸೂರ್ಯ ಮುಳುಗೋ ಹೊತ್ತು. ಆದರೆ ನೋಡಿ ಬಿಸಿಲು ಯಾವ ರೀತಿಯಾಗಿ ಬರ್ತಾ ಇದೆ ಅಂದರೆ ಕಣ್ಣು ಬಿಡೋಕ್ಕಾಗಲ್ಲ ಈ ಸೈಡು, ಆ ರೀತಿಯಾಗಿ ಮುಖಕ್ಕೆ ಹೊಡಿತಾ ಇತ್ತು ಬಿಸಿಲು. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ನನ್ನ ಮಗ ಆಟ ಹೊತ್ತಿದ್ರೆ ಸಾಕು, ಅವನಿಗೆ ನಿದ್ದೆ ಹೋಗ್ಬಿಡ್ತಾನೆ. ಇವಾಗ ನಿದ್ದೆ ಮಾಡ್ತಾ ಇದ್ದಾನೆ. ನಂಗೆ 2 ದಿನದಿಂದ ಸರಿಯಾಗಿ ನಿದ್ದೆ ಇರಲಿಲ್ಲ. ಒಂದಿನ ನಿದ್ದೆಗೆಟ್ಟರೆ ಫುಲ್ಲು ಕಣ್ಣೆಲ್ಲ ರೆಡ್ ಆಗಿಬಿಡುತ್ತೆ, ನಂಗೆ ಆ ಥರ ಆಗಿದೆ. ನನ್ನ ಮಗ ನಿದ್ದೆ ಮಾಡ್ತಾ ಇದ್ದ, ಇವಾಗ ದೇವಸ್ಥಾನ ಬಂತು. ಹಾಗೆಯೇ ನಾವು ಹೋಗ್ತಾ ಇಲ್ಲಿ ಹಳೆಯೂರಮ್ಮನ ದೇವಸ್ಥಾನ ಅಂತ ಇದೆ, ಅಲ್ಲೂ ಕೂಡ ಈಗ ಹಬ್ಬ ಆಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ, ಇನ್ನು ಹೆಂಗಿದ್ರು ಈಗ ಇಲ್ಲೇ ಹೋಗ್ತಾ ಇದ್ವಲ್ಲ ಅಂತ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ. ಹಂಗೆ ಹೋಗ್ತಾ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಈ ಕಡೆ ಸರೌಂಡಿಂಗ್ ಅವ್ರಿಗೆ ಗೊತ್ತಿರುತ್ತೆ ಹಳೆಯೂರಮ್ಮನ ದೇವಸ್ಥಾನ. ಈ ಕಡೆ ದುರ್ಗದ ಪಕ್ಕ ಹಳೆಯೂರು ಅಂತ ಇದೆ, ಅಲ್ಲಿ ಹಳೆಯೂರಮ್ಮನ ದೇವಸ್ಥಾನ ಅಂತ ಇದೆ. ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಜನ ಬರ್ತಾ ಇರ್ತಾರೆ ಈ ದೇವಸ್ಥಾನಕ್ಕೆ. ಸೊ ಇವತ್ತು ಹಬ್ಬ ಇರೋದ್ರಿಂದ ತುಂಬ ಜನ ರಶ್ ಇರುತ್ತೆ ಅಂತ ಅಂದ್ಕೋತೀನಿ. ನೀವು ನೋಡ್ತಾ ಇರ್ಬೋದು ರೋಡಲ್ಲಿ ಆ ಕಡೆಯಿಂದನೂ ಕೂಡ ವೆಹಿಕಲ್ಗಳೆಲ್ಲ ಬರ್ತಾ ಇದ್ದಾರೆ, ಜನ ಈ ಕಡೆಯಿಂದನೂ ಕೂಡ ಹೋಗ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಕೂಡ 2 ದಿನದಿಂದ ಹಬ್ಬ ಆಗ್ತಾ ಇರುತ್ತೆ. ಸೋಮವಾರ ಮತ್ತು ಮಂಗಳವಾರ 2 ದಿನ ಇರುತ್ತೆ ಇಲ್ಲಿ ಹಬ್ಬ. ಸೊ ಇವಾಗ ಹೋಗ್ತಾ ಇರೋರು ಜನ ಎಷ್ಟಿರುತ್ತೋ ಬರ್ತಾ ಇರೋರು ಕೂಡ ಅಷ್ಟೇ ಜನ ಇದ್ದಾರೆ.
ನಾವು ಅಂದ್ಕೊಂಡ್ರೆ ಸಾಯಂಕಾಲ ಆಗಿರುತ್ತಲ್ಲ, ತುಂಬ ಅಷ್ಟೊಂದು ಜನ ಏನು ಇರಲ್ಲ ಅಂತ. ಆದ್ರೂ ಕೂಡ ಇಲ್ಲಿ ತುಂಬ ಜನ ಇದ್ದರು. ಗಾಡಿ ಪಾರ್ಕ್ ಮಾಡೋಕ್ಕೂ ಜಾಗ ಇರಲಿಲ್ಲ, ಆ ರೀತಿಯಾಗಿ ಜನ ಇದ್ದರು. ಹಾಗೆ ಎಲ್ಲೋ ಒಂದು ಸೈಡಲ್ಲಿ ಪಾರ್ಕ್ ಮಾಡಿದ್ರು ನಮ್ಮ ಮನೆಯವರು. ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಹಾಗೆಯೇ ದೇವಸ್ಥಾನಕ್ಕೆ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಹುಲಿಯೂರಮ್ಮನ ದೇವಿಯ ಜಾತ್ರಾ ಮಹೋತ್ಸವ ಅಂತ ಹಾಕಿದ್ದಾರೆ ಬೋರ್ಡು. ಇಲ್ಲಿ ನಾವು ಒಳಗಡೆ ಬಂದ್ವಿ. ಇದು ಪೂಜೆ ಆಮೇಲೆ ಮಾಡಿಸೋಣ, ಒಳಗಡೆ ಹೋಗಿ ದರ್ಶನ ಮಾಡೋಣ ಅಂತ ಫಸ್ಟು ದರ್ಶನ ಮಾಡ್ಕೊಳ್ಳೋಕೆ ಹೊರಗಡೆ ಹೋದ್ವಿ. ಹಾಗೆಯೇ ಅಮ್ಮನವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಮಗೆ ಹತ್ರದಿಂದ ಈ ರೀತಿಯಾಗಿ ನೋಡೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹತ್ರದಿಂದ ದರ್ಶನ ಚೆನ್ನಾಗಾಯಿತು. ಆದರೆ ನಾವು ವೀಡಿಯೋ ಮಾಡ್ಕೊಳ್ಳೋದು ಕೂಡ ಚಾನ್ಸ್ ಸಿಕ್ತು ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಒಳಗಡೆ ತುಂಬ ಜನ ವೀಡಿಯೋ ಮಾಡ್ತಾಯಿದ್ರು, ಹಾಗಾಗಿ ನಾವು ಕೂಡ ವೀಡಿಯೋ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆಯೇ ಹೋಗ್ತಾ ದರ್ಶನ ಎಲ್ಲ ಮಾಡ್ಕೊಂಡು ಅಲ್ಲೇ ಮಂಗಳಾರತಿ ಎಲ್ಲ ತಗೊಂಡು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಅಲ್ಲೇ ಕೂತಿದ್ವಿ. ಒಂದು 5 ನಿಮಿಷ ಅಲ್ಲೇ ಕೂತಿದ್ವಿ. ನಾವು ಕೂಡ ನಮ್ಮೂರಲ್ಲಿ ಹರಕೆ ಇದೆಯಲ್ಲ, ಸೊ ಹಾಗಾಗಿ ಅಲ್ಲಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಂತ ಬೇಗನೆ ಹೊರಟ್ವಿ. ಆದರೆ ಸಾಯಂಕಾಲ 6 ಗಂಟೆ ಆದ್ರೂ ಕೂಡ ತುಂಬ ಜನ ಬರ್ತಾನೆ ಇದ್ದರು ದರ್ಶನಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು ಇನ್ನೂ ಜನ ಎಷ್ಟು ಜನ ಇದ್ದಾರೆ ಅಂತ. ಹಾಗೆಯೇ ನಾವಿಲ್ಲಿ ಹೊರಗಡೆ ಪೂಜೆ ಮಾಡೋಣ ಅಂತ ಇಲ್ಲಿ ಪೂಜೆ ಸಾಮಾನು ತಗೋತಾ ಇದ್ದೀವಿ. ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಪೂಜೆ ಎಲ್ಲ ಮಾಡಿದ್ವಿ. ಹಾಗೆಯೇ ಇಲ್ಲಿ ಹೊರಗಡೆ ಬಂದ್ವಿ. ನನ್ನ ಮಗ ಇಲ್ಲಿ ಹೊರಗಡೆ ಹೋಗ್ತಾ ಇದ್ರೆ ಆಟ ಸಾಮಾನನ್ನೇ ನೋಡ್ತಾ ಇದ್ದ, ಇನ್ನೇನು ಅವನ ಕಡೆ ಗಮನನೇ ಇರಲಿಲ್ಲ ಅವನಿಗೆ. ಆಟ ಸಾಮಾನು ಮನೇಲಿ ಎಷ್ಟೇ ಇದ್ದರೂ ಕೂಡ ಸಾಕಾಗಲ್ಲ ಇವನಿಗೆ. ಎಷ್ಟು ಅಲ್ಲಿ ಯಾವ್ದಾರ ಜಾತ್ರೆಗೆ ಹೋದರೆ ಒಂದು ಆಟ ಸಾಮಾನು ತರಲೇಬೇಕು ಅವನಿಗೆ. ಸೊ ಹಾಗಾಗಿ ಅವ್ರ ಅಪ್ಪನ ಕರ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ ಎಳ್ಕೊಂಡು, ನನಗೆ ಇದು ಬೇಕು ಅದು ಬೇಕು ಅಂತ. ಅವರಪ್ಪ ಮನೇಲಿ ಅಷ್ಟೊಂದಿದ್ರು ಸಾಕಾಗಲ್ಲ ನಿನಗೆ ಅಂತ ಹೇಳ್ತಾ ಇದ್ರು. ಹಾಗೇನೇ ಇಲ್ಲಿ ಜಾತ್ರೆಗೆ ಬಂದಮೇಲೆ ಕಡಲೆಪುರಿ ತಗೊಂಡು ಹೋಗ್ಬೇಕಲ್ಲ, ಹಾಗಾಗಿ ಮನೆಗೆ ಕಡಲೆಪುರಿ ತಗೊಂಡು ಹೋಗೋಣ ಅಂತ ಇಲ್ಲಿ ಕಡಲೆಪುರಿ ತಗೊಳಕ್ಕೆ ಬಂದ್ವಿ. ಹಾಗೆಯೇ ಅಲ್ಲಿ ವೀಡಿಯೋ ಮಾಡ್ತಾ ಇರೋದ್ರಿಂದ ನೀವು ಯೂಟ್ಯೂಬಲ್ಲಿ ಹಾಕ್ತೀರಾ ಅಂತ ಇಲ್ಲೆಲ್ಲ ಕೇಳ್ತಾಯಿದ್ರು. ಹೌದು ಯೂಟ್ಯೂಬಲ್ಲಿ ಹಾಕ್ತೀವಿ ಅಂತ ಹೇಳ್ತಾ ಇದ್ವಿ. ಅವರು ಯಾವ ಚಾನಲ್ಲು ಏನು ಅಂತ ಕೇಳ್ತಾಯಿದ್ರು. ನಾವು ಈಗ ನನ್ನ ಚಾನಲ್ ಬಗ್ಗೆ ಹೇಳ್ತಾ ಇದ್ದೆ. ಹಾಗೆಯೇ ನನ್ನ ಮಗ ಸ್ವೀಟ್ ಕಾರ್ನ್ ಬೇಕು ಅಂತ ಕೇಳ್ತಾ ಇದ್ದ. ಸೊ ಹಾಗಾಗಿ ಅದನ್ನು ತಗೊಳ್ತಾ ಇದ್ದಾರೆ ನಮ್ಮ ಮನೆಯವರು. ಅವನು ಎಲ್ಲೇ ಹೋದರೂ ಈ ಸ್ವೀಟ್ ಕಾರ್ನ್ ಮಾತ್ರ ಎಲ್ಲೇ ಹೋದರೂ ತೆಗೆಸ್ಕೊತಾನೆ. ಅವನಿಗೆ ಇದು ಅಂದರೆ ತುಂಬ ಇಷ್ಟ. ನನ್ನ ಮಗನಿಗೆ ಅಂದರೆ ಜಾತ್ರೆಗೆ ಬಂದಮೇಲೆ ಒಂದು ಆಟ ಸಾಮಾನಾದರೂ ತಗೊಂಡು ಹೋಗಲೇಬೇಕು. ಅವರಪ್ಪ ಅವನು ಕೊಡಿಸ್ಲಿಲ್ಲ ಅಂತ, ಅಪ್ಪ ನನಗೆ ಬೇಡಪ್ಪ ತಮ್ಮಂಗೆ ತಗೊಡಪ್ಪ ಪಾಪಂಗೆ ಅಂತ ಅವನಿಗೆ ಹೇಳ್ತಾ ಇದ್ದ. ಸೊ ಹಾಗಾಗಿ ಅವ್ನಿಗೆ ಯಾವ್ದಾದ್ರು ಒಂದು ತಗೊಂಡು ಹೋಗೋಣ ಅಂತ ನೋಡ್ತಾ ಇದ್ದೆ. ಅವನು ಇದನ್ನೇ ತಗೊಳ್ಳಮ್ಮ ಅಂತ ಹೇಳ್ತಾ ಇದ್ದ. ಹಾಗಾಗಿ ನಾನು ಇಲ್ಲಿ ಲೆಫ್ಟ್ ಸೈಡಲ್ಲಿ ಇಟ್ಕೊಂಡಿದ್ದೀನಲ್ಲ, ಇದನ್ನೇ ತಗೊಳ್ಳೋಣ ಅಂತ ತಗೋತಾ ಇದ್ದೀನಿ. ಹಾಗೆಯೇ ಆಟ ಸಾಮಾನೆಲ್ಲ ತಗೊಂಡು ನಾವು ಊರ ಕಡೆ ಹೊರಟ್ವಿ. ಅಲ್ಲಿಂದ ಒಂದು ಹಾಫ್ ಆನ್ ಅವರಲ್ಲಿ ನಮ್ಮೂರಿಗೆ ಹೋಗ್ಬೋದು. ಹಾಗಾಗಿ ಹಾಫ್ ಆನ್ ಅವರ್ ಅಷ್ಟರಲ್ಲಿ ನಮ್ಮೂರಿಗೆ ಹೋದ್ವಿ. ನನ್ನ ಮಗನ ಒಂದಿನ ಇಲ್ಲಿ ಬಿಟ್ಬಿಟ್ಟು ಹೋಗಿದ್ನಲ್ಲ, ಹಾಗಾಗಿ ಇವತ್ತು ಯಾರ ಹತ್ರ ಹೋಗ್ತಾನೆ ನೋಡೋಣ ಅಂತ ನಿಂತ್ಕೊಂಡ್ವಿ ಇಬ್ಬರೂ. ನೋಡೋಣ ಯಾರ ಹತ್ರ ಹೋಗ್ತಾನೆ ಅಂತ ಕರೀತಾ ಇದ್ರಿ. ಅಷ್ಟರಲ್ಲೇ ಅವನು ಅವ್ರ ಅಪ್ಪನ ಹತ್ರನೇ ಹೋಗಿದ್ದು. ಯಾಕಂದರೆ ಯಾವಾಗಲೂ ನಾನು ಎತ್ಕೊಂಡೇ ಇರ್ತೀನಿ, ನಾನು ನೋಡ್ತಾನೆ ಇರ್ತಾನಲ್ಲ. ಅವರಪ್ಪ ಆದರೆ ಅಪರೂಪಕ್ಕೆ, ಅಪರೂಪ ಅಂದರೆ ಬೆಳಗ್ಗೆ ಹೋದರೆ ಇನ್ನು ಬರೋದು ನೈಟೇ ಅಲ್ವಾ, ಹಾಗಾಗಿ ಅವ್ರ ಅಪ್ಪನ ಚೆನ್ನಾಗಿ ಹಚ್ಕೊಂಡಿರ್ತಾನೆ. ಹಾಗೆಯೇ ನಮ್ಮ ಅತ್ತೆ ಇಲ್ಲಿ ಅಡುಗೆ ಮಾಡ್ತಾಯಿದ್ರು. ಇಲ್ಲಿ ನಾನು ಬಂದು ಸಾಂಬಾರೆಲ್ಲ ಮಾಡಿದೆ. ಇಲ್ಲಿ ಕಂದ ಅಡುಗೆ ಅಂತ ಕೊಡ್ತಾರೆ, ಅನ್ನ ಸಾಂಬಾರು ಮಾಡಿ ಅದನ್ನು ಮಾರಮ್ಮನ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಡ್ತಾರೆ.
ಸೊ ಇದನ್ನು ನಾನೇ ತಗೊಂಡು ಹೋದೆ. ಈ ರೀತಿಯಾಗಿ ಅನ್ನ ಮತ್ತು ಸಾಂಬಾರು ಎಲ್ಲರೂ ಕೂಡ ತಗೊಬಂದು ಹಾಕಿರ್ತಾರೆ. ಹಾಕ್ಬಿಟ್ಟು ನಾನು ಅಲ್ಲೇ ಪೂಜೆ ಎಲ್ಲ ಮಾಡಿಬಿಟ್ಟು ಮನೆ ಕಡೆ ಬಂದ್ವಿ. ಹಾಗೆಯೇ ಇವತ್ತು ಹಿರಿಯಮ್ಮನ ಆರತಿ ಇರೋದ್ರಿಂದ ಈ ಥರ ಗರಿ ನಾನು ಹೋದ ಸಲ ವ್ಲಾಗಲ್ಲಿ ಹೇಳಿದ್ದೆ, ಆರತಿಗೆ ಈ ರೀತಿಯಾಗಿ ರೆಡಿ ಮಾಡ್ತೀವಿ ಅಂತ. ಹಾಗಾಗಿ ನಮ್ಮ ಮನೆಯವರು ಕಟ್ ಮಾಡಿ ಇಡ್ತಾ ಇದ್ದಾರೆ ಮಾಡಲಿ ಅಂತ. ಆದರೆ ಅವ್ರಿಗೆ ಗೊತ್ತಿಲ್ಲ ಎಷ್ಟು ಕಟ್ ಮಾಡಬೇಕು ಏನು ಅಂತ. ಫುಲ್ಲು ಆ ಸುಳಿ ಫುಲ್ಲು ತುದಿ ಗಂಟನೂ ಕಟ್ ಮಾಡಿಬಿಟ್ಟಿದ್ರು.
ಅವ್ರಿಗೇನು ಗೊತ್ತು?
ಎಷ್ಟು ಮಾಡಬೇಕು ಏನು ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಫುಲ್ಲು ತುದಿ ಗಂಟನೂ ಮಾಡಿಬಿಟ್ಟಿದ್ರು. ನಾನು ಅದನ್ನೇ ಒಂದು ಸ್ವಲ್ಪ ಕಟ್ ಮಾಡಿ ಅದನ್ನೇ ಈ ರೀತಿಯಾಗಿ ಎಣ್ಕೋಬೇಕು. ನೋಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಎಣಿಬೇಕು ಅಂತ. ನೋಡಿ, ಎಣೆದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ, ನೀವು ನೋಡ್ತಾ ಇರ್ಬೋದು, ಇಷ್ಟು ಹಿಂಗೆ ಬರುತ್ತೆ ಎಣೆದ್ರೆ. ಹಾಗೆಯೇ ಇವತ್ತು ನಂದು ಬಾಯಿ ಬೀಗದ ಹರಕೆ ಇರೋದ್ರಿಂದ ರೆಡಿಯಾಗಿ ಬಾಯಿ ಬೀಗ ಚುಚ್ಚಿಸ್ಕೊಳ್ಳೋಕೆ ಹೋದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಚುಚ್ಚಿಸ್ತಾ ಇದ್ದಾರಲ್ಲ ನೋಡಿ, ಈ ರೀತಿಯಾಗಿ ಚುಚ್ತಾರೆ. ತೋರಿಸ್ತೀನಿ, ನನಗೂ ಆ ರೀತಿಯಾಗಿ ಚುಚ್ಚಿದ್ದಾರೆ, ಯಾವ ರೀತಿಯಾಗಿ ಚುಚ್ಚಿಸ್ಕೋತೀನಿ ಅಂತ. ಇಲ್ಲಿ ಎಲ್ಲಿ ನಿಂತಿದ್ದಾರಲ್ಲ, ಇಲ್ಲಿ ಇಷ್ಟು ಜನನೂ ಕೂಡ ಬಾಯಿ ಬೀಗದ ಹರಕೆ ಇರೋರು, ಅವರು ಕೂಡ ಈ ರೀತಿಯಾಗಿ ಚುಚ್ಚಿಸ್ಕೋತಾರೆ. ಯಾರ್ಯಾರು ಹರಕೆ ಮಾಡ್ಕೊಂಡಿರ್ತಾರೆ ಅವ್ರು ಬಂದು ಈ ರೀತಿ ಬಾಯಿ ಬೀಗನ ಚುಚ್ಚಿಸ್ಕೋತಾರೆ. ಈ ಥರ ಹರಕೆ ಮಾಡಿಕೊಂಡ್ರೆ 3 ವರ್ಷ ಈ ಥರ ಚುಚ್ಚಿಸ್ಕೋಬೇಕು. ನಂದು ಈಗ 2 ವರ್ಷ ಆಗಿದೆ, ಇನ್ನು 1 ವರ್ಷ ಚುಚ್ಚಿಸ್ಕೋಬೇಕು. ಈಗ ನೋಡಿ ಚುಚ್ತಾರಲ್ಲ, ಈ ಥರ ಚುಚ್ಚಿ ಈ ಥರ ಕೊಂಡಿನ ಈ ಥರ ಹಾಕ್ತಾರೆ. ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅದು. ಈಗೆಲ್ಲ ಚುಚ್ಚಿಸ್ಕೊಂಡ್ವಿ. ಎಲ್ಲರದು ಚುಚ್ಚಾದ್ಮೇಲೆ ಇಲ್ಲಿ ದೇವಸ್ಥಾನದ ಹತ್ರ ಬಂದು ಇಲ್ಲಿ ಒಂದು ಸ್ವಲ್ಪ ಹೊತ್ತು ದೇವರೆಲ್ಲ ಕುಣಿತಾರೆ. ಇದನ್ನು ನನ್ನ ಮಗ ವೀಡಿಯೋ ಮಾಡಿದ್ದಾನೆ, ಅವ್ರ ಅಪ್ಪನ ಹೆಗ್ಲ ಮೇಲೆ ಕೂತ್ಕೊಂಡು ಈ ರೀತಿಯಾಗಿ ಅವರಪ್ಪ ವೀಡಿಯೋ ಮಾಡ್ತಿದ್ದಾರೆ. ಇಲ್ಲಿಂದ ಹಿರಿಯಮ್ಮನ ದೇವಸ್ಥಾನಕ್ಕೆ ಒಂದು ಕಾಲು ಗಂಟೆಲಿ ಹೋಗ್ಬೋದು ಮಾಮೂಲಿ ನಾವು ಹೋಗ್ತೀವಿ ಅಂದರೆ. ಆದರೆ ದೇವ್ರ ಹಿಂದೆಗಡೆ ನಾವು ಬಾಯಿಬೀಗ ಚುಚ್ಚಿಸ್ಕೊಂಡ್ಮೇಲೆ ದೇವ್ರ ಹಿಂದೆನೇ ಹೋಗಬೇಕು. ಹಾಗಾಗಿ 1 ಅವರು 1.25 ಅವರು ಬೇಕು ನಾವು ದೇವ್ರ ಹಿಂದೆನೇ ಹೋಗ್ಬೇಕಾದ್ರೆ. ನಾವು ದೇವರಿಂದ ಹೋದರೆ ನಮ್ಮ ಹಿಂದೆ ಈ ಆರತಿಗಳನ್ನ ತಗೊಂಡು ಎಲ್ಲರ ಮನೆಯಿಂದನೂ ಈ ರೀತಿಯಾಗಿ ಆರತಿಗಳನ್ನ ರೆಡಿ ಮಾಡ್ಕೊಂಡು ತಗೊಬರ್ತಾರೆ ದೇವ್ರ ಹಿಂದೆಗಡೆ. ಈ ದೇವಸ್ಥಾನ ಬಂದು ಇದು ಆಂಜನೇಯನ ದೇವಸ್ಥಾನ. ನನ್ನ ಮಗ ಇದನ್ನು ವಿಡಿಯೋ ಮಾಡ್ಕೊಂಡಿದ್ದಾನೆ. ಒಳಗಡೆ ತೋರಿಸ್ತೀನಿ ಯಾವ ರೀತಿಯಾಗಿ ದೇವಸ್ಥಾನ ಇದೆ ಅಂತ. ಇದು ಬಂದು ಆಂಜನೇಯನ ದೇವಸ್ಥಾನ, ಈ ರೀತಿಯಾಗಿ ಕಾಣಿಸುತ್ತೆ. ಇಲ್ಲಿ ಹಿರಿಯಮ್ಮನ ದೇವಸ್ಥಾನ ಹತ್ರ ಬಂದು ಈಗ ನಾವು ಈ ದೇವರಿಗೆ ಹರಕೆ ಮಾಡ್ಕೊಂಡು ಬಾಯಿಬೀಗ ಚುಚ್ಚಿಸ್ಕೊಂಡಿರೋದು. ಸೊ ಹಾಗಾಗಿ ಇಲ್ಲಿ ಈ ದೇವಸ್ಥಾನ ಹತ್ರ ಬಂದಮೇಲೆ ನಾವು ಹಾಕೊಂಡಿರೋ ಬಾಯಿಬೀಗನ ಬಿಚ್ತಾರೆ. ಸೊ ಇಲ್ಲಿ ಎಲ್ಲ ಬಾಯಿಬೀಗ ಎಲ್ಲ ಬಿಚ್ಚಿ ಅಲ್ಲೇನೂ ಕೂಡ ಊಟದ ವ್ಯವಸ್ಥೆನೂ ಇರುತ್ತೆ. ಯಾಕಂದ್ರೆ ನಾವು ಉಪವಾಸ ಇದ್ದು ಈ ಬಾಯಿಬೀಗನ ಚುಚ್ಚಿಸ್ಕೋಬೇಕು. ಹಾಗಾಗಿ ಇಲ್ಲೇ ಊಟ ಎಲ್ಲ ಮಾಡಿ ಉಪವಾಸ ವ್ರತನ ಮುಗಿಸ್ತೀವಿ. ಇದೇ ಈ ದೇವರಿಗೆ ಹರಕೆ ಮಾಡ್ಕೊಂಡಿರೋದು, ಇದೇ ಹಿರಿಯಮ್ಮ ದೇವರು. ಇಲ್ಲೇ ದೇವಸ್ಥಾನದಲ್ಲೇ ಒಂದು 5 ನಿಮಿಷ ಕುತ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಹಾಗೆಯೇ ಇಲ್ಲಿ ಬಾಯಿ ಬೀಗ ಚುಚ್ಚಿಸ್ಕೊಂಡಿದ್ನಲ್ಲ ಆ ಜಾಗಕ್ಕೆ ಇಲ್ಲಿ ಗಂಧನ ಹಾಕಿದ್ದಾರೆ. ಹಾಗೆಯೇ ಇಲ್ಲಿ ಹೂವು ಅಂಬೋಳೆ ಮಾಡ್ತಾ ಇದ್ದಾರೆ ದೇವ್ರುಗಳಿಗೆ. ಯಾಕಂದರೆ ಬೇರೆಯವರು ಬೀದಿ ಮೆರವಣಿಗೆ ಅಂತ ಹರಕೆ ಮಾಡ್ಕೊಂಡು ಮಾಡಿಸ್ತಾರೆ. ಸೊ ಹಾಗಾಗಿ ಅವರು ಈಗ ಹೂವು ಅಂಬೋಳೆನ ಮಾಡ್ತಾ ಇದ್ದಾರೆ.
ಹೂ ಹೊಂಬಾಳೆ ಎಲ್ಲ ಆಯಿತು. ಇಲ್ಲಿ ದೇವ್ರುಗಳೆಲ್ಲ ಕುಣಿತಾ ಇದ್ದಾವೆ. ಇಲ್ಲಿ ದೇವಸ್ಥಾನದ ಮುಂದೆಗಡೆ ಹಿರಿಯಮ್ಮನ ದೇವಸ್ಥಾನದ ಹತ್ರ ಈ ರೀತಿಯಾಗಿ ಒಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ಊರು ಸುತ್ತ ಮೆರವಣಿಗೆ ಬರುತ್ತವೆ. ಹಾಗೆಯೇ ದೇವ್ರುಗಳೆಲ್ಲ ಊರೊಳಗಡೆ ಬಂದಾಗ ಅವ್ರವ್ರ ಮನೆ ಮುಂದೆ ಎಲ್ಲರೂ ಪೂಜೆ ಮಾಡ್ತಾರೆ. ಈ ರೀತಿಯಾಗಿ ಕಾಳು ತೊಳ್ದು ಆರತಿಗಳನ್ನ ಮಾಡ್ತಾರೆ. ನನ್ನ ಚಿಕ್ಕ ಮಗ ನಿದ್ದೆ ಮಾಡಿಬಿಟ್ಟಿದ್ದ, ಈಗ ಎದೊಳ್ತಾ ಇದ್ದಾನೆ. ಆದ್ರೂ ನಿದ್ದೆ ಕಳೆದಿಲ್ಲ ಅವನಿಗೆ, ನಿದ್ದೆ ಮೂಡಲೇ ಇದ್ದಾನೆ. ಹಾಗೆಯೇ ನಾವು 1 ಅವರ್ ಅಲ್ಲೇ ಇದ್ದು ದೇವ್ರ ಕುಣಿಯೋದನ್ನ ನೋಡ್ಕೊಂಡು ಮನೆ ಕಡೆ ಹೊರಟ್ವಿ. ಯಾಕಂದರೆ ನಾವು ಕೂಡ ಬೆಳಗ್ಗೆ ಎದ್ದು ಬೆಂಗಳೂರಿಗೆ ಮತ್ತೆ ಹೋಗ್ಬೇಕಿತ್ತು. ಯಾಕಂದರೆ ನನ್ನ ಮಗಂಗೆ ಎಕ್ಸಾಮ್ ಇರೋದ್ರಿಂದ ಬರೋದು ಹೋಗೋದು ಇದೇ ಆಗೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಮನೆ ಕಡೆ ಹೊರಟ್ವಿ. ಯಾಕಂದರೆ ಬೆಳಗ್ಗೆ ಎದ್ದು ಬೇಗ ಹೋಗೋಕ್ಕಾಗಲ್ಲ ಅಂತ. ಸೊ ಇದು ಮಾರ್ನಿಂಗ್ ಬ್ಲಾಗು. ಬೆಳಗ್ಗೆ ಎದ್ದು ನಾವು ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ, ಇವನಿಗೆ ಎಕ್ಸಾಮ್ ಇರೋದ್ರಿಂದ. ನನ್ನ ಚಿಕ್ಕ ಮಗನೂ ಕೂಡ ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಒಂದಿನ ಇಲ್ಲಿ ಊರಲ್ಲಿ ಬಿಟ್ಟಿದ್ದು, ಇವತ್ತು ಹೋಗ್ತಾ ಇದ್ವಲ್ಲ, ಹಾಗೇನೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಬೆಂಗಳೂರಿಗೆ ಈ ಟೈಮಲ್ಲಿ ಹೋಗ್ತೀವಿ ಅಂದರೆ ತುಂಬ ಟ್ರಾಫಿಕ್ ಜಾಮು. ಯಾಕಂದರೆ ಈಗ ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು ಅಂದರೆ ತುಂಬ ಜನ ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ತುಂಬ ಟ್ರಾಫಿಕ್ ಜಾಮ್ ಆಗಿತ್ತು. ಆದ್ರೂ ಟೈಮ್ ಸರಿಯಾಗಿ ಬಂದ್ವಿ. ಬಂದು ನನ್ನ ಮಗನ್ನ ಸ್ಕೂಲಿಗೆ ಕಳಿಸಿದ್ವಿ. ಕಳಿಸಿ ಸ್ವಲ್ಪ ಹೊತ್ತು ಹೊರಗಡೆ ಕೂತಿದ್ದೀನಿ. 9:30ಗೆ ಬಿಸಿಲು ಯಾವ ರೀತಿಯಾಗಿ ಬರ್ತಾಯಿದೆ ಅಂದರೆ ಕಣ್ಣು ಬಿಡೋಕ್ಕಾಗ್ತಾ ಇರಲಿಲ್ಲ, ಆ ರೀತಿಯಾಗಿ ಬರ್ತಾಯಿತ್ತು. ಸೊ ಇದಾಗಿತ್ತು ಇವತ್ತಿನ ಬ್ಲಾಗು. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.